ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಕೀರ್ತಿನ ಅಪ್ಕೊಂಡೆ ಬಿಟ್ನಲ್ಲಪ್ಪ ವೈಶು, ಬೆರಕು ಬಿದ್ದೆ ಬಿಡ್ತಾ ವೈಷ್ಣು ಮತ್ತು ಲಕ್ಷ್ಮಿ ನಡುವೆ ಏನಾಯಿತು, ಹೇಗಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಗೆ ಮತ್ತು ಹುಡುಗಿಯರಿಗೆಲ್ಲ ಕೀರ್ತಿ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ರೆ, ಆ ಕಡೆ ಸಂದೇಶ್ ಮಾಸ್ಟರ್ ಹುಡುಗರಿಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದಾರೆ. ಈ ಕಡೆ ಒಂದು ಸೂಪರ್ಬಾಗಿ ಡ್ಯಾನ್ಸ್ ಮಾಡ್ತಾಳೆ ಕೀರ್ತಿ. ನೀವು ತುಂಬ ಚೆನ್ನಾಗಿ ಗ್ರೇಸ್ಫುಲ್ಲಾಗಿ ಡ್ಯಾನ್ಸ್ ಮಾಡಿದ್ರಿ ಅಂತ ಲಕ್ಷ್ಮಿ ಅಪ್ರಿಷಿಯೇಟ್ ಮಾಡ್ತಾಳೆ. ಓಕೆ ಅಂತ ಹೇಳಿ ಡ್ಯಾನ್ಸ್ ಮೂಮೆಂಟ್ಸ್ನ ಹೇಳ್ಕೊಡ್ತಿದ್ದಾಳೆ ಕೀರ್ತಿ ಎಲ್ರಿಗೂ ಕೂಡ. ಇಲ್ಲಿ ಲಕ್ಷ್ಮಿ ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ, ಆದರೂ ಕೂಡ ಈ ರೀತಿ ನಮ್ಮ ಮುದ್ರೆ ಇಟ್ಕೊಳ್ಳೋದು, ಡ್ಯಾನ್ಸ್ ಬರ್ದವರೆಲ್ಲ ಈ ರೀತಿ ಬ ಡ್ಯಾನ್ಸ್ಗೆಲ್ಲ ಅವಮಾನ ಮಾಡ್ತಿದ್ರ, ಸರಿಯಾಗಿ ಮಾಡಿ ಅಂದಾಗ ಸರಿಯಾಗಿ ಮಾಡ್ತೀನಿ ಕೀರ್ತಿ ಓಕೆ ಅಂತ ಹೇಳಿ ಲಕ್ಷ್ಮಿ ಪ್ರಯತ್ನ ಪಡ್ತಿದ್ರೆ ಈ ಕಡೆ ಫ್ರೆಂಡ್ ಬಂದಿದೆ, ಸರಿಯಾಗಿ ಮಾಡ್ತಿದ್ರಲ್ಲ ಕೀರ್ತಿ ಅವ್ರು, ಲಕ್ಷ್ಮಿ ಯಾಕೆ ಈ ರೀತಿ ಕೂಗಾಡ್ತಿದ್ಯಾ, ಸುಮ್ಮನಿರು ಅಂತ ಹೇಳ್ತಿದ್ರೆ, ನನಗೆ ತಪ್ಪು ನಡೀತಿದ್ರೆ ಅದನ್ನು ಸಹಿಸ್ಕೊಂಡಿರೋದಕ್ಕಾಗೋದಿಲ್ಲ, ಈ ಲಕ್ಷ್ಮಿ ಸರಿಯಾಗಿ ಡ್ಯಾನ್ಸ್ ಮಾಡ್ತಿಲ್ಲ, ಸರಿಯಾಗಿ ಡ್ಯಾನ್ಸ್ ಬರಲ್ಲ ಅಂದಮೇಲೆ ಏನು ಡ್ಯಾನ್ಸ್ ಅಂದರೆ ಹಾಗೆ ಸುಮ್ಮನೆ ಸಿಕ್ಬಿಡುತ್ತೆ ಅಂತ ಅಂದ್ಕೊಂಡ್ಬಿಡ್ತಾಳೆ. ಇದು ಒಂದು ದೈವಿಕ ಸಂಕೇತ, ಇದು ಪಡ್ಕೋಬೇಕು ಅಂದರೆ ಕಷ್ಟ ಪಡಬೇಕಾಗುತ್ತೆ, ಯಾವೊಂದು ಕೂಡ ಈಸಿಯಾಗಿ ಸಿಗಬಾರ್ದು. ಏನು ಇವಳು ಏನು ಅನ್ಕೊಂಬಿಡ್ತಾಗಿಲ್ಲ, ಈಸಿಯಾಗಿ ಸಿಗೋಕೆ ಇದೇನು ವೈಶ್ ಅಂತ ಅನ್ಕೊಂಬಿಡ್ದಾಳ ಅಂತ ಹೇಳೋಕೆ ಹೋಗ್ತಾಳೆ. ಇದು ಲಕ್ಷ್ಮಿಗೆ ಅರ್ಥ ಆಗುತ್ತೆ. ಹಾಗಾಗಿ ಡ್ಯಾನ್ಸ್ ಬಗ್ಗೆ ಮಾತಾಡಿ ಕೀರ್ತಿ ಅವರ, ತಪ್ಪಿದ್ರೆ ಸರಿ ಮಾಡ್ಕೋತೀನಿ, ಅದನ್ನು ಬಿಟ್ಟು ಬೇರೆ ವಿಷಯ ಮಾತಾಡಬೇಡಿ, ನಿಮ್ಮ ಮಾತು ಮಿತಿ ಮೀರ್ತಿದೆ ಅಂತ ಹೇಳ್ತಿದ್ರೆ ನೀನೇ ನನಗೆ ಹೇಳೋದು, ನಿನಗೆ ಡ್ಯಾನ್ಸೇ ಬರಲ್ಲ ಅಂತ ಹೇಳಿ ನೂಕ್ಬಿಡ್ತಾಳೆ. ತಕ್ಷಣ ಈ ಕಡೆ ವೈಷ್ಣು ಬಂದು ಇಟ್ಕೊಂಡ್ಬಿಡ್ತಾನೆ, ಏನು ಮಾಡ್ತಿದ್ಯಾ ಕೀರ್ತಿ ಅಂತ ರೇಗ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಡ್ಯಾನ್ಸ್ ಸರಿಯಾಗಿ ಮಾಡ್ತಿಲ್ಲಲ್ಲ ಲಕ್ಷ್ಮಿ, ಯಾಕೆ ಕೀರ್ತಿ ಈ ರೀತಿ ಆಡ್ತಿದ್ಯಾ, ತುಂಬ ಕೂಲಾಗಿ ಬಿಹೇವ್ ಮಾಡು, ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ ಫ್ರೆಂಡ್ ಹೇಳ್ತಿದ್ದಾಳೆ. ಈ ಕಡೆ ಮಾಸ್ಟರ್ ಬಂದಿದೆ, ಏನಾಯಿತು ಅಂತಿದ್ರೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಬನ್ನಿ ಡ್ಯಾನ್ಸ್ ಮಾಡಿ ವೈಷ್ಣು ಬನ್ನಿ ನಿಮ್ಮ ಪ್ಲೇಸ್ಗೆ ಅಂತ ಹೇಳ್ತಿದ್ರೆ, ನೋಡು ಕೀರ್ತಿ ನಿಂದು ಅತಿ ಆಗ್ತದೆ, ಮಿತಿ ಮೀರಿ ನಡ್ಕೋತಿದ್ಯಾ, ವಿನಾಕಾರಣ ಈ ರೀತಿ ಎಲ್ಲ ನಡ್ಕೋಬೇಡ ಅಂತಿದ್ರೆ ನಾನೇನು ಸುಮ್ಮನೆ ನಡ್ಕೋತಿಲ್ಲ, ಅವಳು ಡ್ಯಾನ್ಸ್ ಸರಿಯಾಗಿ ಮಾಡ್ತಿರ್ಲಿಲ್ಲ ಅಂದಾಗ ನೀನು ಗುಡ್ ಡ್ಯಾನ್ಸರ್, ನನಗೂ ಕೂಡ ಅರ್ಥ ಆಗುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ, ನಿನ್ನ ಫ್ರೆಂಡೇ ಹೇಳ್ತಿದ್ದಾರೆ ಲಕ್ಷ್ಮಿ ಸರಿಯಾಗಿ ಮಾಡ್ತಿದ್ದಾಳೆ ಅಂತ, ಆದರೂ ಕೂಡ ನೀನು ಯಾಕೆ ಈ ರೀತಿ ನಡ್ಕೋತಿದ್ಯಾ, ಜೊತೆಗೆ ಇಲ್ಲಿ ಲಕ್ಷ್ಮಿ ನಾನ್ ಡ್ಯಾನ್ಸು, ನೀನು ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು, ಅದನ್ನು ಬಿಟ್ಟು ಈ ರೀತಿ ಬಿಹೇವ್ ಮಾಡೋದು ಅಂದಾಗ ನಾನು ಹೇಗೂ ನಡ್ಕೋತಿಲ್ಲ, ಸರಿಯಾಗೇ ನಡ್ಕೋತಿದ್ದೀನಿ. ಒಬ್ಬ ಡ್ಯಾನ್ಸರ್ ಕೊರಿಯೋಗ್ರಫಿ ಆಗಿ ಕೊರಿಯೋಗ್ರಫರ್ ಆಗಿ ತಪ್ಪು ನಡೆದಾಗ ತಿದ್ದೋದು ನನ್ನ ಧರ್ಮ, ಹಾಗಾಗಿ ತಪ್ಪು ನೋಡ್ಕೊಂಡು ನನ್ನಿಂದ ಸುಮ್ಮನಿರೋಕೆ ಆಗೋದಿಲ್ಲ, ತಪ್ಪು ಮಾಡ್ತಿದ್ದಾಳೆ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತಿದ್ರೆ ಇಲ್ಲ, ನೀನು ಡ್ಯಾನ್ಸರ್ ಆಗಿ ಹೇಳ್ಕೊಡ್ತಿಲ್ಲ, ನೀನು ಪರ್ಸ್ನಲ್ ಆಗಿ ತಗೋತಿದ್ಯಾ ಅಂತ ವೈಷ್ಣವ್ ಹೇಳ್ತಿದ್ದಾರೆ. ನಂತರ ಈ ಕಡೆ ಮಾಸ್ಟರ್ ಇಬ್ಬರು ಕೂಡ ಕೂಲಾಗಿ ಅಂತ ಹೇಳ್ತಿದ್ರೆ, ಇಲ್ಲ ಮಾಸ್ಟರ್ ಇವಳ್ದು ಅತಿ ಆಗ್ತದೆ ನೋಡು ಕೀರ್ತಿ, ನೀನು ಬೆಸ್ಟ್ ಡ್ಯಾನ್ಸರ್ ಇಲ್ಲ ಅಂತ ಹೇಳಲ್ಲ, ಆದರೆ ಇಲ್ಲಿರೋ ನಾನ್ ಡ್ಯಾನ್ಸರ್ಸಲ್ಲಿ ಲಕ್ಷ್ಮಿನೇ ಬೆಸ್ಟ್ ಆ್ಯಂಡ್ ಬೆಟರ್ ಡ್ಯಾನ್ಸರ್, ಜೊತೆಗೆ ನಿಂದೇ ರೀತಿ ಅವ್ರಿಗೂ ಕೂಡ ಟ್ರೈನರ್ ಸಿಕ್ಕಿದ್ದಿದ್ರೆ ಖಂಡಿತ ನಿನಗಿಂತ ಬೆಸ್ಟ್ ಡ್ಯಾನ್ಸರ್ ಆಗಿರ್ತಿದ್ರು, ಈಗಲೂ ಕೂಡ ಸಿಕ್ಕಿದ್ರೆ ಬೆಸ್ಟ್ ಡ್ಯಾನ್ಸರ್ ಆಗ್ತಾರೆ ಅಂತ ಹೇಳಿದ ತಕ್ಷಣ ಕೀರ್ತಿಗೆ ಹಳೆ ನೆನಪು ಕಾಡುತ್ತೆ. ಇಲ್ಲಿ ವೈಷ್ಣವ ಕೀರ್ತಿ ಡ್ಯಾನ್ಸ್ ನೋಡಿದೆ, ನೀನು ಎಷ್ಟು ಸೂಪರ್ಬಾಗಿ ಮಾಡ್ತೀಯ, ವರ್ಲ್ಡಲ್ಲಿ ನೀನಂತ ಬೆಸ್ಟ್ ಡ್ಯಾನ್ಸ್ ಬೆಸ್ಟ್ ಡ್ಯಾನ್ಸರ್ ಯಾರೂ ಇಲ್ಲ, ವಿಶ್ವದಲ್ಲೇ ಯಾರೂ ಇಲ್ಲ ಅಂತಂದರೆ ಈ ರೀತಿ ಎಲ್ಲ ಕೇಳಿಸ್ಕೊಂಬಿಟ್ರೆ ಮೆ ರಂಬೆ ಊರ್ವಶಿ ಕೆಲವೊತ್ತಮೆ ನನ್ನನ್ನು ಬಂದು ಬಿಟ್ಕೊಡೋಲ್ಲ, ಆಮೇಲೆ ನಿನ್ನ ಹತ್ರ ಜುಗ್ಲಕ್ಕೆ ನಿಂತ್ಕೋತಾರೆ ಅಂದಾಗ ಯಾವ ಲೋಕ ಆದ್ರೇನು ನೀನು ಬೆಸ್ಟ್ ಅಂದರೆ ಬೆಸ್ಟ್. ಬೇಕಿದ್ರೆ ಜುಗಲ್ ಮಂದಿ ಏರ್ಪಟ್ರೆ ನೀನು ಅವ್ರಿಗೆ ಸುಸ್ತಾಗೋ ತನಕ ಡ್ಯಾನ್ಸ್ ಮಾಡ್ತೀಯ, ಆನಂತರ ಅವರು ನಿನ್ನ ತಲೆ ಮೇಲೆ ತಂದು ಕಿರೀಟ ಇಡ್ತಾರೆ, ನೀನು ಗೆದ್ದೆ ಅಂತ ಹೇಳ್ತಿದ್ರೆ ಈ ರೀತಿ ಹೇಳಿ ನನ್ನ ಉಬ್ಬೇರಿಸ್ಬೇಡ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಜೊತೆಗೆ ಏನು ಮಾತಾಡ್ದೆ ವೈಶ್ ನೀನು ಅಂತ ಕೀರ್ತಿ ತುಂಬ ನೊಂದ್ಕೊಂಡು ಇಲ್ಲಿ ಕೇಳ್ತಾ ಇದ್ರೆ, ಹೌದು ಬೆಸ್ಟ್ ಡ್ಯಾನ್ಸರ್ ಕೀ ಲಕ್ಷ್ಮಿ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳೋಕೆ ಮುಂದಾಗ್ತಿದ್ದಾನೆ ವೈಷ್ಣವ್. ಜೊತೆಗೆ ಆ ಕಡೆ ಕೃಷ್ಣವ್ರಿಗೆ ಟೆನ್ಷನ್ ಆಗಿದೆ, ಆ ಕಡೆ ವೈಶು ಏನು ಮಾಡಿರ್ತಾನೋ ಏನು, ಏನು ನಡೀತಿದ್ಯೋ ಅಂತ. ನಂತರ ಇದೆಲ್ಲ ಲೈವ್ ಕೂಡ ಬರಲ್ವಾ ಅಂತ ಅಂಕಿತ್ ಕೇಳಿದಾಗ, ಇಲ್ಲ ಇದು ಯಾವುದು ಕೂಡ ಬರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅವರು ಅಪ್ಲೋಡ್ ಮಾಡಿದ್ರೆ ಬರುವುದು, ಸಂದೇಶ್ ಡಾನ್ಸ್ ಮಾಸ್ಟರ್ ಅಲ್ವಾ ಅಂತ ಹೇಳಿ ಪ್ರೊಫೈಲ್ ಚೆಕ್ ಮಾಡ್ತೀನಿ ಅಂತ ನೋಡ್ತಾನೆ. ವರ್ಕ್ಶಾಪ್ದು ಯಾವುದೇ ರೀತಿ ಅಪ್ಡೇಟ್ಸ್ ಫೋಟೋಸ್ ಅವರ ಹಾಕಿಲ್ಲ ಅಂತ ಹೇಳ್ತಾರೆ. ಏನಾಯಿತು ಮಾವ ಅಂದದಕ್ಕೆ ಏನೂ ಇಲ್ಲ, ಹಾಗೆ ಸುಮ್ಮನೆ ಕೇಳಿದೆ ಅಂತಾರೆ. ನಂತರ ಅಜಿತ್ ಸುಪ್ರೀತಾ ಹೊರಗಡೆ ಹೊರಟಿದ್ದಾರೆ. ಎಲ್ಲಿಗೆ ಅಂದಾಗ ಶಾಪಿಂಗ್ ಮಾಡಬೇಕಿತ್ತು, ಸುಪ್ರೀತಾಗೂ ಕೂಡ ತುಂಬ ಬೇಜಾರಾಗಿತ್ತು, ಅದಕ್ಕೆ ಹೋಗ್ತಿದ್ವಿ ಅಂದಾಗ ಏನಾಗಿತ್ತು ಸುಪ್ರೀತಾ ನಿನಗೆ ಅಂತ ಕೇಳ್ತಿದ್ದಾರೆ ಅಣ್ಣ. ಅಯ್ಯೋ ಏನೇನ ಅಣ್ಣ, ಇವ್ರಿಗೆ ಶಾಪಿಂಗ್ ಮಾಡಬೇಕು ಅಂತ ಹುಚ್ಚಿಡ್ತಿದ್ದೆ, ಅದಕ್ಕೋಸ್ಕರ ಅಷ್ಟೇ ಹೋಗ್ತಿದ್ದೀವಿ, ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳಿ ಅಜ್ಜಿ ಮತ್ತು ಸುಪ್ರೀತಾ ಅವರು ಇಬ್ಬರು ಕೂಡ ಶಾಪಿಂಗ್ ಹೋಗ್ತಿದ್ದಾರೆ. ನಂತರ ಈ ಕಡೆ ಅಂಕಿತ್ ಬಂದಿದ್ದ ಕಾವೇರಿ ಅವರ ಹತ್ರ ಬಂದಿದ್ದ ನಮ್ಮ ಅಪ್ಪನ ಬಗ್ಗೆ ಹೇಳಿ, ನಾನು ಅಪ್ಪ ಇಲ್ದಿರೋ ಮಗುನ ದಯವಿಟ್ಟು ಹೇಳಿ ಯಾಕೆ ಯಾರೂ ಕೂಡ ಅಪ್ಪನ ಬಗ್ಗೆ ಮಾತಾಡ್ತಿಲ್ಲ, ಇಷ್ಟು ವರ್ಷದಿಂದ ನಾನು ಅಪ್ಪನ ನೋಡಬೇಕು ಅಂತ ಕಾಯ್ತಿದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ಕಾಲ ನೀವು ಉತ್ತರಿಸ್ಬೇಕಾಗುತ್ತೆ, ಆ ರೀತಿಯೆಲ್ಲ ಅನ್ಕೋಬೇಡ, ಅಪ್ಪ ಇಲ್ದಿರೋ ಮಗು ಅಂತೆಲ್ಲ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಮತ್ತೆ ಯಾಕೆ ಹೇಳ್ತಿಲ್ಲ, ಸರಿ ಆಯಿತು ಬಿಡಿ, ಕಾಲ ಬರೋ ತನಕ ನಾನು ಕಾಯ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾನೆ. ಸುಪ್ರೀತಾನ ಹದ ಕಟ್ಟೋಕೆ ಅವಳ ರೆಕ್ಕೆ ಮುರಿಯೋಕೆ ಒಂದು ಅಸ್ತ್ರ ಬೇಕಾಗಿತ್ತು, ಆದರೆ ಈಗ ಅವಳ ರೆಕ್ಕೆ ಮುರಿಯೋಕೆ ಒಂದು ಅಸ್ತ್ರ ಸಿಕ್ಕಿದೆ ಅಂತ ಕಾವೇರಿ ಖುಷಿ ಪಡ್ತಿದ್ದಾರೆ. ನಂತರ ಈ ಕಡೆ ಕೀರ್ತಿ ವೈಷ್ಣವ ಏನು ಮಾತಾಡ್ತಿದ್ಯಾ ವೈಷ್ಣು, ನಾನೇ ಬೆಸ್ಟ್ ಡಾನ್ಸರ್ ಅಂತ ಹೇಳ್ತಿದ್ದೆ ಅಂದಾಗ ಈಗಲೂ ಕೂಡ ಅದನ್ನೇ ಹೇಳ್ತೀನಿ, ಆದರೆ ನೀನು ಮೊದಲೇದಾಗಿಲ್ಲ, ಈಗ ಸೌಜನ್ಯ ಕಳ್ಕೊಂಡಿದ್ದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಲಕ್ಷ್ಮಿ ಅವರು ಜೊತೆ ನೀನು ಕಂಪೇರ್ ಮಾಡ್ಕೊಳ್ಳೋಕೆ ಹೋಗಬೇಡ, ಜೊತೆಗೆ ನೀನು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯೋ ಹಾಗೆ ಪ್ರೊಫೆಷನಲಿ ಅವರು ಕೂಡ ಇದ್ದು ಟ್ರೈನರ್ ಇದ್ದಿದ್ರೆ, ಟ್ರೈನಿಂಗ್ ಇದ್ದಿದ್ರೆ ಖಂಡಿತ ಅವರು ಕೂಡ ಬೆಸ್ಟಾಗಿ ಡ್ಯಾನ್ಸ್ ಮಾಡ್ತಿದ್ರು ಅಂತ ವೈಷ್ಣವ್ ಮತ್ತೆ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿಗೆ ಜೊತೆಗೆ ಆಯಿತು ಪರವಾಗಿಲ್ಲ ಇದನ್ನು ಬಿಟ್ಬಿಡಿ ಅಂತ ಮಾಸ್ಟರ್ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಸೋಕ್ಕಾಗೋದಿಲ್ಲ ಅಂತ ಕೀರ್ತಿ ಹೇಳ್ತಾಳೆ. ಪರ್ಸ್ನಲ್ ಆಗಿ ತಗೋಬೇಡಮ್ಮ ಅಂತ ಹೇಳ್ತಿದ್ರೆ, everything fair in love and war ಅಂತ ಹೇಳ್ತಾಳೆ. ಇಲ್ಲ ಪರ್ಸ್ನಲ್ ಆಗಿ ಬಂದರೆ ನಾನು ಅದನ್ನು ಹಾಗೆ ತಗೊಳ್ಳೋದು ಅಂತ ಹೇಳಿ ಸೈಡಲ್ಲಿ ಬಂದು ಕೊರಿಯೋಗ್ರಫರ್ ಜೊತೆ ಕೀರ್ತಿ ಮಾತಾಡ್ತಾಳೆ. ನಂತರ ಈ ಕಡೆ ಕೀರ್ತಿ ನನ್ನ ಮತ್ತು ಲಕ್ಷ್ಮಿ ನಡುವೆ ಜುಗಲ್ಬಂದಿ ಆಗಲಿ ಅಂದಾಗ ಖಂಡಿತ ಲಕ್ಷ್ಮಿ ಅವರು ನಿನ್ನ ಜೊತೆ ಸ್ಪರ್ಧೆಗೆ ಇಳ್ದೇ ಇಳಿತಾರೆ, ಲಕ್ಷ್ಮಿ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ ವೈಷ್ಣವೇ ಹೇಳ್ಬಿಡ್ತಾನೆ. ಜೊತೆಗೆ ಈ ಕಡೆ ಕೀರ್ತಿ ಸರಿ ಆಯಿತು, ನನ್ನ ಮತ್ತು ಲಕ್ಷ್ಮಿ ನಡುವೆ ಜುಗಲ್ಬಂದಿ ನಡೀಲಿ, ಯಾರು ಬೆಸ್ಟ್ ಡಾನ್ಸರ್ ಅಂತ ನೋಡೇ ಬಿಡೋಣ ಅಂತ ಹೇಳ್ತಾರೆ. ಆ ಕಡೆ ಸ್ಟೇಜ್ ಮೇಲೆ ಈ ಕಡೆ ಕೀರ್ತಿ ಕೂಡ ಸೂಪರ್ಬಾಗಿ ಡ್ಯಾನ್ಸ್ ಮಾಡ್ತಾರೆ ಗೆಜ್ಜೆ ಕಟ್ಕೊಂಡು. ನಂತರ ಈ ಕಡೆ ಲಕ್ಷ್ಮಿ ಕೂಡ ಸಖತ್ತಾಗಿ ಮಾಡ್ತಾರೆ, ಎಲ್ಲರೂ ಕೂಡ ಬಗ್ಗೆ ಕ್ಲೋಸ್ ನೋಡ್ತಾರೆ. ಲಕ್ಷ್ಮಿ ಅವರು ನೀವು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರಿ ಅಂತ ಕೀರ್ತಿ ಫ್ರೆಂಡ್ ಹೇಳ್ತಿದ್ರೆ, ಮಾಸ್ಟರ್ ಕೂಡ ನನ್ನ ವರ್ಕ್ಶಾಪ್ ಇಷ್ಟು ಚಾಲೆಂಜಿಂಗ್ ಆಗಿರುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾರೆ.
ನಂತರ ಸರಿ ಆಯಿತು, ಜುಗಲ್ಬಂದಿನ ಇಲ್ಲಿಗೆ ನಿಲ್ಲಿಸಿ ಬನ್ನಿ ವರ್ಕ್ಶಾಪ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಿದ್ರೆ, ಇಲ್ಲ ಮಾಸ್ಟರ್, ಈ ಒಂದು ಜುಗಲ್ಬಂದಿ ಕಂಪ್ಲೀಟ್ ಆಗಿ ಮುಗಿಲೇಬೇಕು ಅಂತ ಹೇಳಿ ಹಠ ಮಾಡ್ತಾಳೆ. ನಂತರ ಈ ಕಡೆ ಕೀರ್ತಿ ಜಬರ್ದಸ್ತ್ ಆಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ. ಅಬ್ಬಬ್ಬ, ಇಲ್ಲಿ ಅವಳ ಎನರ್ಜಿಗೆ ಪಾರನೇ ಇಲ್ಲ. ಜೊತೆಗೆ ಒಂದು ಸಣ್ಣ ಬ್ರೇಕ್ ಕೂಡ ಬಿಡದೆ ಹಾಗೆ ಮಾಡ್ತಾ ಇದ್ದಾಳೆ. ಈ ಕಡೆ ಎಲ್ಲರೂ ಕೂಡ ಸ್ಟನ್ ಆಗಿ ನೋಡ್ತಾ ಇದ್ದಾರೆ. ಈ ಕಡೆ ಲಕ್ಷ್ಮಿ ಕೂಡ ಶಾಕ್ ಆಗಿದ್ದಾಳೆ. ಈ ಕಡೆ ವೈಷ್ಣವ್ ಕೂಡ ಏನಾಗ್ತದೆ ಇಲ್ಲಿ ಅಂತ ಅನ್ಕೋತಿದ್ರೆ, ಮಾಡಿ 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 ಎನರ್ಜಿ ಡ್ರಾಪ್ ಆಗುತ್ತೆ, ಸುಸ್ತಾಗತ್ತೆ. ಈ ಕಡೆ ಆ ಒಂದು ಡ್ಯಾನ್ಸ್ನ ಇದ್ರಲ್ಲೇ ಈ ಕಡೆ ಕೀರ್ತಿಯ ಹಾಗೆ ಬಿದ್ದೋಗ್ತಿರ್ತಾಳೆ. ತಕ್ಷಣ ವೈಷ್ಣವ್ ಬಂದಿದ್ದೆ, ಕೀರ್ತಿನ ಹಿಡ್ಕೊಂಡಿದ್ದೆ. ಕೀರ್ತಿಗೆ ಆಲ್ರೆಡಿ ಪ್ರಜ್ಞೆ ತಪ್ಪದೆ ಕೀರ್ತಿ ಏನಾಯಿತು ಅಂತ ಕೇಳ್ತಿರ್ಬೇಕಿದ್ರೇನೆ ಲಕ್ಷ್ಮಿ ಮುಂದೆ ಬರೋಕೆ ನೋಡ್ತಾಳೆ. ಅಷ್ಟರಲ್ಲಿ ವೈಷ್ಣವ್ ಕೀರ್ತಿ ಏನಾಯಿತು ನಿನಗೆ ಅಂತ ಅಪ್ಕೊಂಡೇ ಬಿಡ್ತಾರೆ. ಹಾಗಿದ್ರೆ ಕೀರ್ತಿನ ಅಪ್ಕೊಂಡು ಒಪ್ಕೊಂಡೇ ಬಿಟ್ರೆ ವೈಷ್ಣವ್. ಲಕ್ಷ್ಮಿ ಮುಂದೆ ಇದೇನಪ್ಪ ಕೀರ್ತಿ ಮತ್ತು ವೈಷ್ಣವ್ ಲವರ್ಸ್ ಅನ್ನೋ ಸತ್ಯ ರಿವೀಲ್ ಆಗತ್ತಾ ಅಥವಾ ಬೆಸ್ಟ್ ಫ್ರೆಂಡ್ಗೆ ಈ ರೀತಿ ಆಗಿದೆ ಅಂತ ಅಪ್ಸೆಟ್ ಆದರು ಅಂತ ಅನ್ಕೋತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.